ಸಮಸ್ತ ಕರ್ನಾಟಕ ರಾಜ್ಯದ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೂ ರತಿಕಾಂತ್ ಪಾಟೀಲ್ ಮಾಡುವ ಈ ನಿಮ್ಮ ಸ್ನೇಹಿತ ರತಿಕಾಂತ್ ಪಾಟೀಲ್ ಮಾಡುವ ನಮಸ್ಕಾರಗಳು ಸ್ನೇಹಿತರೆ. ಇವತ್ತಿನ ದಿವಸ ನಾವು ಭಾರತ ಸಂವಿಧಾನದ ಕುರಿತು ತರಗತಿಯನ್ನು ನೋಡೋಣ. ಸುಮಾರು ಒಂದು ಎರಡು ಮೂರು ದಿನಗಳ ಕಾಲ ನಾವು ಇತಿಹಾಸದಲ್ಲಿರುವಂಥ ಒಂದು ಪ್ರಮುಖವಾಗಿ ಕರ್ನಾಟಕ ಇತಿಹಾಸದ ಕೆಲವು ತರಗತಿಗಳನ್ನು ನೋಡಿದ್ದೇವೆ. ಬನವಾಸಿಯ ಕದಂಬರು, ಬಾದಾಮಿ ಚಾಲುಕ್ಯರು, ತದನಂತರವಾಗಿ ಈಗ ಭಾರತ ಸಂವಿಧಾನದ ಕುರಿತು ಒಂದು ಎರಡು ಮೂರು ತರಗತಿ ನೋಡೋಣ ಸ್ನೇಹಿತರೆ. ಇದಾದ ನಂತರ ಸಂವಿಧಾನದ ತರಗತಿ ಒಂದು ಮೂರು ಆದ ನಂತರ ಸಾಮಾನ್ಯ ವಿಜ್ಞಾನದ ಕುರಿತು ತರಗತಿಯನ್ನು ನೋಡೋಣ. ಅದೇ ರೀತಿಯಾಗಿ ಮೆಂಟಾಲಿಟಿ ಆಗಿರ್ಬೋದು, ಯಾವುದೇ ವಿಷಯಗಳನ್ನು ಬಿಡದೆ ತರಗತಿಯನ್ನು ಮಾಡಿ ಕೊಡ್ತೀನಿ ಸ್ನೇಹಿತರೆ. ಏನನ್ನ ತರಗತಿ ನಿಮಗೆ ಇಷ್ಟವಾಗಿದ್ದರೆ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ಮಾಹಿತಿಯನ್ನು ಎಲ್ಲರೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಒಂದು ಭಾರತ ಸಂವಿಧಾನದ ಲಕ್ಷಣಗಳಲ್ಲಿ ನಾವು ನೋಡಿದಾಗ ಸ್ನೇಹಿತರೆ, ಸುಮಾರು ಇಪ್ಪತ್ತೆರಡು ಲಕ್ಷಣಗಳು ಬರ್ತಾವ್ರಿ. ಇಪ್ಪತ್ತೆರಡು ಲಕ್ಷಣಗಳು ಇಪ್ಪತ್ತೆರಡು ಲಕ್ಷಣಗಳ ಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ ಸ್ನೇಹಿತರೆ. ಯಾವ ರೀತಿ ಕೇಳ್ತಾರೆ ಮತ್ತು ಯಾವ್ಯಾವ ಅಂಶಗಳು ನಮಗೆ ಗೊತ್ತಿರಬೇಕೆಂಬುದು ಮಹತ್ವಪೂರ್ಣ ಆಗ್ತೈತ್ರಿ. ಭಾರತ ಸಂವಿಧಾನದ ಕುರಿತು ನಾವು ಪ್ರಾಥಮಿಕ ಹಂತದಲ್ಲಿ ಮತ್ತು ಹೈಸ್ಕೂಲ್ ಪ್ರೈಮರಿ ಒಂದು ಪಠ್ಯಪುಸ್ತಕದಲ್ಲಿ ಮಾಹಿತಿಯನ್ನು ನೋಡಿರ್ತೀವಿ ರೀ. ಅಲ್ಲಿರತಕ್ಕಂಥ ಮಾಹಿತಿ ಮತ್ತು ಡಿಗ್ರಿಯಲ್ಲಿ ಬಿ ಎಲ್ಲಿ ಒಂದು ಸಂವಿಧಾನದ ಕುರಿತು ಓದೋ ವಿದ್ಯಾರ್ಥಿಗಳಿಗೆ ಅಲ್ಲಿಯೂ ಸಹ ಮಾಹಿತಿ ಸ್ವಲ್ಪ ಸಂಕ್ಷಿಪ್ತವಾಗಿರ್ತದೆ ರೀ. ಎಲ್ಲದರ ಬಗ್ಗೆ ನೋಡೋಣ ಸ್ನೇಹಿತರೆ. ಈಗ ಭಾರತ ಸಂವಿಧಾನದ ಲಕ್ಷಣಗಳಲ್ಲಿ ಸ್ನೇಹಿತರೆ, ನಾವು ಸಂವಿಧಾನದ ಲಕ್ಷಣಗಳನ್ನು ನೋಡೋಕ್ಕಿಂತ ಮೊದಲು ಸ್ವಲ್ಪ ನಮ್ಮ ಸಂವಿಧಾನದ ಸ್ವಲ್ಪ ಮೂಲ ಅಂಶಗಳನ್ನು ನೋಡಿಕೊಳ್ಳೋಣ. ಮೊದಲೇ ಎಲ್ಲರಿಗೂ ಇವು ಮೂಲ ಬೇಸಿಕ್ ಅಂಶಗಳಿರ್ತವೆ ಸ್ನೇಹಿತರೆ, ಎಲ್ಲರಿಗೂ ಗೊತ್ತಿರ್ತವೆ ರೀ. ಸ್ವಲ್ಪ ಬೇಸಿಕ್ವಾಗಿ ನೋಡೋಣ ಸ್ನೇಹಿತರೆ. ನಮ್ಮ ಭಾರತ ಸಂವಿಧಾನವು ರಚನೆಯಾಗಿದ್ದು ಯಾವಾಗ ಗೊತ್ತಿರ್ಬೇಕ್ರಿ? ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಈ ಒಂದು ದಿನಾಂಕ ಗೊತ್ತಿರ್ಬೇಕ್ರಿ. ಪ್ರತಿ ವರ್ಷ ನಾವು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಿಂದ ನಾವು ಸಂವಿಧಾನವನ್ನು ಜಾರಿಗೆ ಬಂದಿರುವ ಸವಿನೆನಪಿಗಾಗಿ ಗಣರಾಜ್ಯೋತ್ಸವ ಆಚರಣೆ ಮಾಡ್ತೀವಿ ರೀ. ಭಾರತ ಸಂವಿಧಾನವು ಅಂಗೀಕಾರ ಆಗಿರುವ ದಿನಾಂಕ ಗೊತ್ತಿರ್ಬೇಕ್ರಿ. ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಶ್ನೆ ಆಗಿದ್ದಾವ್ರಿ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ಅಂಗೀಕಾರ ಆಗ್ತೈತ್ರಿ. ಇದರ ಒಂದು ಸವಿನೆನಪಾಗಿ ಪ್ರತಿ ವರ್ಷ ನಾವು ಸಂವಿಧಾನ ದಿನವನ್ನು ಆಚರಣೆ ಮಾಡ್ತೀವಿ ರೀ. ಪ್ರತಿ ವರ್ಷ ನವೆಂಬರ್ ಇಪ್ಪತ್ತಾರನ್ನು ಸಂವಿಧಾನ ದಿನವನ್ನು ಆಚರಣೆ ಮಾಡ್ತೀವಿ ರೀ. ಭಾರತ ಸಂವಿಧಾನವು ಒಟ್ಟು ಈ ಒಂದು ಸಂವಿಧಾನ ರಚನೆ ಆಗಲು ತೆಗೆದುಕೊಂಡಂತ ಕಾಲಾವಧಿ ಗೊತ್ತಿರ್ಬೇಕ್ರಿ. ಪ್ರಶ್ನೆ ಕೇಳಿದನು, ಕಾಲಾವಧಿ ಮೇಲೆ ಪ್ರಶ್ನೆ ಕೇಳ್ತಾನೆ ಸ್ನೇಹಿತರೆ.
ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು ರೀ. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು ಒಂದು ಕಾಲಾವಧಿಯನ್ನು ಕಾಲಾವಧಿ ತೆಗೆದುಕೊಳ್ತದೆ ನಮ್ಮ ಸಂವಿಧಾನ ರಚನೆ ಆಗಲು. ಈ ನಮ್ಮ ಸಂವಿಧಾನ ರಚನೆ ಆಗಲು ಇದಕ್ಕೆ ಕರ್ ಆರ್ಥಿಕವಾಗಿ ಎಷ್ಟು ಹಣವನ್ನು ಖರ್ಚಾಗಿದೆ ಅಂತ ಗೊತ್ತಿರ್ಬೇಕ್ರಿ. ಸುಮಾರು ಅರವತ್ನಾಲ್ಕು ಲಕ್ಷ ಹಣ ಖರ್ಚಾಗಿದೆ ಗೊತ್ತಿರ್ಬೇಕ್ರಿ. ಅದೇ ರೀತಿಯಾಗಿ ಭಾರತ ಸಂವಿಧಾನದ ರಚನಾ ಸಭೆಗಳು ನಡೀತಾವ್ರಿ. ಆ ಸಭೆಗಳ ಕುರಿತು ತರಗತಿಯನ್ನು ನೋಡೋಣ ಸ್ನೇಹಿತರೆ ಮುಂದಿನ ತರಗತಿಯಲ್ಲಿ. ನಮ್ಮ ಭಾರತ ಸಂವಿಧಾನದ ಕರಡು ಸಮಿತಿ ಅಧ್ಯಕ್ಷರು, ಸಂವಿಧಾನದ ಶಿಲ್ಪಿ, ಭಾರತ ಸಂವಿಧಾನದ ಒಂದು ರಚನೆಯಾಗಲು ಕರಡನ್ನು ಪ್ರತಿಯನ್ನು ರಚನೆ ಮಾಡಿದ ಒಬ್ಬ ಸಂವಿಧಾನದ ಶಿಲ್ಪಿ ಅಂತ ನೋಡ್ತೀವ್ರಿ. ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಸ್ನೇಹಿತರೆ. ಯಾರಪ್ಪ ಅಂತಂದ್ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಂವಿಧಾನದ ಶಿಲ್ಪಿ ಅಂತ ಕರಿತೀವ್ರಿ. ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಗೊತ್ತಿರ್ಬೇಕ್ರಿ, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಇದು ಸ್ವಲ್ಪ ಮೂಲ ಅಂಶ ಗೊತ್ತಿರ್ಬೇಕ್ರಿ. ಈಗ ಸ್ನೇಹಿತರೆ, ಈ ನಮ್ಮ ಸಂವಿಧಾನದ ಲಕ್ಷಣಗಳು ಬರ್ತಾವ್ರಿ. ಲಕ್ಷಣಗಳ ಪ್ರಶ್ನೆ ಕೇಳ್ತಾನು, ಗೊತ್ತಿರ್ಬೇಕು ಲಕ್ಷಣಗಳು. ಒಟ್ಟು ಇಪ್ಪತ್ತೆರಡು ಲಕ್ಷಣಗಳು ಬರ್ತಾವ್ರಿ. ಇಪ್ಪತ್ತೆರಡು ಲಕ್ಷಣಗಳಲ್ಲಿ ಇವತ್ತು ಕೇವಲ ಎರಡು ಲಕ್ಷಣಗಳು ನೋಡೋಣ್ರಿ. ಯಾಕಪ್ಪ ಅಂತಂದ್ರೆ ಲಕ್ಷಣಗಳು ಈ ಒಂದು ಚಾಪ್ಟರ್ ವಿಶಾಲ ಬೃಹತ್ ಒಂದು ದೊಡ್ಡದಾದ ಚಾಪ್ಟರ್ ಇರ್ತೈತ್ರಿ. ಒಂದೇ ಕ್ಲಾಸಲ್ಲಿ ಮುಗಿಯೋದಿಲ್ಲ. ದಿನಕ್ಕೆ ಎರಡು ಮೂರು ಎರಡು ಮೂರು ಲಕ್ಷಣಗಳನ್ನು ಸಂಕ್ಷೇಪವಾಗಿ ನೋಡೋಣ ಸ್ನೇಹಿತರೆ. ಇಷ್ಟು ಒಂದೇ ತರಗತಿಯಲ್ಲಿ ಆದ್ರೆ ಅರ್ಥ ಆಗೋದಿಲ್ಲ. ಆದನ್ ಆದ್ದರಿಂದ ಒಂದನೇ ಲಕ್ಷಣ ಗೊತ್ತಿರ್ಬೇಕು ಸ್ನೇಹಿತರೆ, ಲಿಖಿತ ಮತ್ತು ಬೃಹತ್ ಸಂವಿಧಾನ. ಲಿಖಿತ ಮತ್ತು ಬೃಹತ್ ಸಂವಿಧಾನ ಅಂದ್ರೆ ಏನಪ್ಪಾ ಅಂತಂದ್ರೆ ಸ್ನೇಹಿತರೆ, ನಮ್ಮ ಭಾರತ ದೇಶ ಸಂವಿಧಾನವು ಜಗತ್ತಿನಲ್ಲಿ ಅತಿ ದೊಡ್ಡದಾದ ಸಂವಿಧಾನ ಆಗಿರ್ತದೆ ರೀ. ಭಾರತ ಸಂವಿಧಾನವು ಒಂದು ಬರವಣಿಗೆ ರೂಪದಲ್ಲಿ ರಚನೆ ಆಗಿರೋದ್ರಿಂದ ಅದಕ್ಕೆ ಲಿಖಿತ ಸಂವಿಧಾನ ಅಂತ ಕರಿತೀವಿ ರೀ. ನಮ್ಮ ಭಾರತ ಸಂವಿಧಾನವು ಬೃಹತ್ ಸಂವಿಧಾನವಾಗಿದೆ. ಬೃಹತ್ ಸಂವಿಧಾನ ಅಂದ್ರೆ ಸ್ನೇಹಿತರೆ, ನಮ್ಮ ಭಾರತ ಸಂವಿಧಾನದಲ್ಲಿ ಯಾವ್ಯಾವ ಅಂಶಗಳು ನಾವಿಲ್ಲಿ ನೋಡಬಹುದಪ್ಪ ಅಂತಂದ್ರೆ ಸ್ನೇಹಿತರೆ, ನಮ್ಮ ಭಾರತ ಸಂವಿಧಾನವು ಇಪ್ಪತ್ತೆಂಟು ರಾಜ್ಯಗಳು ಹಾಗೂ ಎಂಟು ಕೇಂದ್ರಾಡಳಿತ ಪ್ರದೇಶಗಳಿಗೆ ಸಂಬಂಧಿಸಿದೆ. ಇದು ಗೊತ್ತಿರ್ಬೇಕ್ರಿ. ಇದ್ರ ಮೇಲೆ ಪ್ರಶ್ನೆ ಕೇಳಿದ ಸ್ನೇಹಿತರೆ, ಈ ಒಂದು ಪೊಲೀಸ್ ಎಕ್ಸಾಮ್ ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆ ಕೇಳ್ತಾರಪ್ಪ ಅಂತಂದ್ರೆ, ನಮ್ಮ ಭಾರತ ಸಂವಿಧಾನವು ಯಾವ ಯಾವ್ಯಾವಕ್ಕೆ ಸಂಬಂಧಿಸಿದ ಕೇಳಿದ ಸ್ನೇಹಿತರೆ, ಆಪ್ಷನ್ಸ್ಗಳಲ್ಲಿ ಇಪ್ಪತ್ತೆಂಟು ರಾಜ್ಯಗಳಿಗೆ ಮಾತ್ರ, ಎಂಟು ಕೇಂದ್ರಾಡಳಿತ ಪ್ರದೇಶಗಳಿಗೆ ಮಾತ್ರ, ಅಥವಾ ಎ ಮತ್ತು ಬಿ ಎರಡು ಸರಿ, ಈ ರೀತಿ ಪ್ರಶ್ನೆ ಕೇಳಿದಾಗ ಗೊತ್ತಿರ್ಬೇಕ್ರಿ. ಇಪ್ಪತ್ತೆಂಟು ರಾಜ್ಯಗಳಿಗೂ ನಮ್ಮ ಸಂವಿಧಾನ ಅನ್ವಯ ಆಗ್ತದ್ರಿ. ಅದೇ ರೀತಿಯಾಗಿ ಎಂಟು ಕೇಂದ್ರಾಡಳಿತ ಪ್ರದೇಶಕ್ಕೂ ಅನ್ವಯ ಆಗ್ತದೆ ರೀ. ಅದೇ ರೀತಿಯಾಗಿ ಸ್ನೇಹಿತರೆ, ನಮ್ಮ ಭಾರತ ಸಂವಿಧಾನವು ಬೃಹತ್ ಸಂವಿಧಾನದ ಅಂಶಗಳಲ್ಲಿ ನಾವು ನೋಡಿದಾಗ ರಾಜ್ಯ ಶಾಸಕಾಂಗ ರಾಜ್ಯ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳನ್ನು ನೋಡ್ತೀವಿ ರೀ. ಅದೇ ರೀತಿಯಾಗಿ ಮೂಲಭೂತ ಹಕ್ಕುಗಳು ನೋಡ್ತೀವಿ ರೀ. ಅದೇ ರೀತಿಯಾಗಿ ರಾಜ್ಯ ನಿರ್ದೇಶಕ ತತ್ವಗಳು ನೋಡ್ತೀವಿ ರೀ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸಂವಿಧಾನಾತ್ಮಕ ಸಂಸ್ಥೆಗಳು, ಈ ರೀತಿಯಾಗಿ ಸ್ನೇಹಿತರೆ ನಾವೊಂದು ಬೃಹತ್ ಸಂವಿಧಾನ ಅಂತ ಹೇಳ್ಬೋದು. ಇಷ್ಟೆಲ್ಲ ಅಂಶಗಳನ್ನು ಒಳ ಒಳಗೊಂಡಿರತಕ್ಕಂಥ ಜಗತ್ತಿನಲ್ಲಿ ಅತಿ ದೊಡ್ಡದಾದ ಸಂವಿಧಾನ ಯಾವುದಪ್ಪ ಅಂತಂದ್ರೆ ನಮ್ಮ ಭಾರತ ಸಂವಿಧಾನ. ಭಾರತ ಸಂವಿಧಾನವು ಜಗತ್ತಿನಲ್ಲಿ ಅತಿ ದೊಡ್ಡ ಸಂವಿಧಾನವಾಗಿದೆ. ಇದು ಗೊತ್ತಿರ್ಬೇಕ್ರಿ. ರಾಜ್ಯಗಳಲ್ಲಿ ಹೋಲಿಕೆ ಮಾಡೋ ಸ್ನೇಹಿತರೆ, ಯಾವ ಸಂವಿಧಾನ ದೊಡ್ಡದಪ್ಪ ಅಂತಂದ್ರೆ ಸ್ನೇಹಿತರೆ, ಜಗತ್ತಿನಲ್ಲಿ ಭಾರತ ಸಂವಿಧಾನ ಐತ್ರಿ. ರಾಜ್ಯಗಳಲ್ಲಿ ಅಲ್ಬಾಮ್ ಸಂವಿಧಾನ. ಇದು ಅಲಬಾಮ್ ಎಂಬುದು ಒಂದು ರಾಜ್ಯ ರೀ. ಇದು ಅಮೇರಿಕಾದಲ್ಲಿ ಬರ್ತದೆ ರೀ. ಅಮೇರಿಕಾ ದೇಶದಲ್ಲಿ ಅಲಬಾಮ್ ಅಲಬಾಮ್ ಎಂಬ ಒಂದು ರಾಜ್ಯ ಬರ್ತದೆ. ಆ ರಾಜ್ಯಕ್ಕೆ ಒಂದು ದೊಡ್ಡದಾದ ಸಂವಿಧಾನ ಯಾವ್ದಪ್ಪ ಅಂತಂದ್ರ ಒಂದು ಅಲಬಾಮ್ ಸಂವಿಧಾನ ರೀ. ಒಂದು ರಾಜ್ಯಗಳಿಗೆ ಹೋಲಿಕೆ ಮಾಡಿದಾಗ ಅಲಬಾಮ್ ಸಂವಿಧಾನ ರೀ. ಆದ್ರೆ ನಮ್ಮ ದೇಶದಲ್ಲಿ ರಾಜ್ಯಗಳಿಗೆ ಯಾವುದೇ ಸಂವಿಧಾನ ಇಲ್ರಿ. ಭಾರತ ಸಂವಿಧಾನವೇ ಇಪ್ಪತ್ತೆಂಟು ರಾಜ್ಯಗಳಿಗೂ ಹಾಗೂ ಎಂಟು ಕೇಂದ್ರಾಡಳಿತ ಪ್ರದೇಶಗಳಿಗೆ ಅದೇ ಅನ್ವಯ ಆಗ್ತದೆ ರೀ. ಇತ್ತು ಲಿಖಿತ ಮತ್ತು ಬೃಹತ್ ಸಂವಿಧಾನ ಅಂತ ನಮ್ಗೆ ಗೊತ್ತೈತ್ರಿ. ಲಿಖಿತ ರೂಪ ಅಂದ್ರೆ ಸ್ನೇಹಿತರೆ, ಬರವಣಿಗೆ ರೂಪದಲ್ಲಿ ದಾಖಲೆ ಆಗಿರ್ಬೇಕಂತ ಮಾಹಿತಿ ರೀ. ಅಂದ್ರೆ ನಮ್ಮ ಭಾರತ ದೇಶ ಸಂವಿಧಾನವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಒಂದು ಸಂವಿಧಾನವನ್ನು.